Shrimati Y B ಜ್ಯೋತಿರವರು ಶ್ರೀಮತಿ ಸರೋಜಮ್ಮ ಮತ್ತು ಶ್ರೀ ಬೋರೇಗೌಡರವರ ಸುಪುತ್ರಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜನಿಸಿ ಇವರು ಎಡಗನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶುದ್ಧ ಕುಡಿಯುವ ನೀರು, ನೈರ್ಮಲ್ಯ ಸ್ವಚ್ಛತಾ ಕಾರ್ಯ, ವಯೋವೃದ್ಧರಿಗೆ ಹಾಗೂ ಅಂಗವಿಕಲರಿಗೆ ಸಹಾಯ, ಹೀಗೆ ಶ್ರೀಯುತರ ಹಲವಾರು ಮಾನವೀಯ ಮೌಲ್ಯಗಳಿಗೆ ಮತ್ತು ಸಾಮಾಜಿಕ ಕಾರ್ಯಗಳನ್ನು ಗಮನಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಜ್ಯೋತಿರವರಿಗೆ ಧನ್ಯವಾದಗಳು. ಶ್ರೀಮತಿ ಲತಾ ಎಂ ಅಧ್ಯಕ್ಷರು, ಅಗರ ಗ್ರಾಮ ಪಂಚಾಯಿತಿ. ತದನಂತರ ಮುನಿರಾಜು ಕೆಎನ್ ಅಧ್ಯಕ್ಷರು, ಕಡಬಗೆರೆ ಗ್ರಾಮ ಪಂಚಾಯಿತಿ. ತಾವು ಕೂಡ ವೇದಿಕೆ ಮುಂಭಾಗಕ್ಕೆ ಬರಬೇಕು ಸರ್.
ಶ್ರೀಮತಿ ಲತಾ ಎಂ ರವರು ಶ್ರೀ ಮುನಿನರಸಪ್ಪ ಮತ್ತು ಶ್ರೀಮತಿ ದೇವಿರಮ್ಮನವರ ಸುಪುತ್ರಿಯಾಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜನಿಸಿ ಬಿಎ ವ್ಯಾಸಂಗವನ್ನು ಮುಗಿಸಿ ಸದ್ಯ ಬೆಂಗಳೂರು ದಕ್ಷಿಣ ತಾಲೂಕಿನ ಅಗರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಶಿಕ್ಷಣ, ನೈರ್ಮಲ್ಯ, ಕಸಮುಕ್ತ ಗ್ರಾಮ ಪಂಚಾಯಿತಿ ಮಾಡಿದ್ದು, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಹಾಯ, ರಸ್ತೆಗಳ ಅಭಿವೃದ್ಧಿ, ನರೇಗಾ ಯೋಜನೆ, ಜಲ್ ಜೀವನ್ ಮಿಷನ್, ಎಂಟು ಕುಟುಂಬಗಳಿಗೆ ಮನೆ ನಿರ್ಮಾಣ, ಬಡ ರೋಗಿಗಳ ಔಷಧಿಗೆ ಹಣಕಾಸಿನ ನೆರವು, ಹೀಗೆ.
ಲತಾ ಅವರಿಗೆ ಧನ್ಯವಾದಗಳು. ಶ್ರೀ ಯೋಗೇಶ್ ಕೆವಿ ಅಧ್ಯಕ್ಷರು, ಕೋರಮಂಗಲ ಗ್ರಾಮ ಪಂಚಾಯಿತಿ. ಇವರು ವಕೀಲರು ಕೂಡ ಆಗಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್. ಶ್ರೀ ಯೋಗೇಶ್ ಕೆವಿ ಅಧ್ಯಕ್ಷರು.
ಶ್ರೀ ಯೋಗೇಶ್ ಕೆವಿ ಶ್ರೀಯುತರು ಗೌರಮ್ಮ ಮತ್ತು ಶ್ರೀ ವೀರಭದ್ರಾಚಾರ್ಯರವರ ಉದರದಲ್ಲಿ ಕೊಡಗು ಜಿಲ್ಲೆಯ ಹೆಬ್ಬಾಳೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜನಿಸಿ ಬಿಎ ಎಲ್ಎಲ್ಬಿ ವ್ಯಾಸಂಗ ಮುಗಿಸಿ ಕೋರಮಂಗಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಶೌಚಾಲಯ ನಿರ್ಮಾಣ, ಶುದ್ಧ ಕುಡಿಯುವ ನೀರು, ಗ್ರಾಮ ರಸ್ತೆಗಳ ದುರಸ್ತಿ, ಪಂಚಾಯಿತಿ ಸಮಗ್ರ ಅಭಿವೃದ್ಧಿಗಾಗಿ ಶ್ರೀಯುತರಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಶ್ರೀ ಯೋಗೇಶ್ ಕೆವಿ ರವರಿಗೆ ಧನ್ಯವಾದಗಳು. ಶ್ರೀ ಪ್ರವೀಣ್ ಜಿ ಎನ್ ಅಧ್ಯಕ್ಷರು, ಎಂ ಗುಡ್ಡೇಕೊಪ್ಪ ಗ್ರಾಮ ಪಂಚಾಯಿತಿ. ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು sir. Shri Praveen Kumar A G N. Shrimati Saroja K N ಅಧ್ಯಕ್ಷರು, ಮಲಸಾವರ ಗ್ರಾಮ ಪಂಚಾಯಿತಿ. ತಾವು ಕೂಡ ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಶ್ರೀ ಪ್ರವೀಣ್ ಜಿ ಎನ್ ರವರು ಶ್ರೀಮತಿ ನಿರ್ಮಲಾ ಎಚ್ ಎಸ್ ಮತ್ತು ಶ್ರೀ ನಾಗರಾಜ್ ಜಿಟಿ ರವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜನಿಸಿ ಸದ್ಯ ಎಂ ಗುಡ್ಡೇಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಶ್ರೀಯುತರು ರಾಷ್ಟ್ರೀಯ ಗ್ರಾಮ ಸ್ವರಾಜ್ ಯೋಜನೆಯಡಿ ಪಂಚಾಯಿತಿಯನ್ನು ಕಲಿಕಾ ಕೇಂದ್ರವಾಗಿ ಅಭಿವೃದ್ಧಿಪಡಿಸಿರುವುದಲ್ಲದೆ ನರೇಗಾ ಯೋಜನೆಯಡಿ ಶಾಲಾಭಿವೃದ್ಧಿಪಡಿಸಿರುವುದು, ಕುಡಿಯುವ ನೀರಿನ ವ್ಯವಸ್ಥೆ, ಹೀಗೆ ಹಲವಾರು ಸರ್ಕಾರಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುತ್ತಿದ್ದಾರೆ. ಇವರ ಸೇವೆಯನ್ನು ಗಮನಿಸಿ ಶ್ರೀಯುತರಿಗೆ ಮಲೆನಾಡ ರತ್ನ ಪ್ರಶಸ್ತಿ ಕೂಡ ಲಭಿಸಿದೆ. ಇವರ ಅಭಿವೃದ್ಧಿ.
Praveen G N ರವರಿಗೆ ಧನ್ಯವಾದಗಳು. ಶ್ರೀಮತಿ ಸರೋಜಾ ಕೆಎನ್ ಅಧ್ಯಕ್ಷರು, ಮಲಸಾವಾರ ಗ್ರಾಮ ಪಂಚಾಯಿತಿ. ತದನಂತರ ಶ್ರೀಮತಿ ಯಶೋಧ ಅಧ್ಯಕ್ಷರು, ಚಿಕ್ಕಹಳ್ಳಿ ಗ್ರಾಮ ಪಂಚಾಯಿತಿ, ತಾವು ಕೂಡ ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಶ್ರೀಮತಿ ಸರೋಜಾ ಕೆಎನ್ ರವರು ಶ್ರೀಮತಿ ಸಣ್ಣಮ್ಮ ಮತ್ತು ಶ್ರೀ ನಾಗಯ್ಯರವರ ಸುಪುತ್ರಿಯಾಗಿ ಕೋಗಿಲೆ ಮನೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜನಿಸಿ ಇವರು ಮಲಸಾವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಎರಡು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ, ಒಂದು ಬಾರಿ ಉಪಾಧ್ಯಕ್ಷರಾಗಿ ಹಾಗೂ ಒಂದು ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮಹಿಳೆಯರಿಗಾಗಿ ಮಹಿಳಾ ಒಕ್ಕೂಟಗಳ ಸ್ಥಾಪನೆ, ಗ್ರಾಮ ಪಂಚಾಯಿತಿ ಕುಡಿಯುವ ನೀರಿನ ವ್ಯವಸ್ಥೆ, ಒಳಚರಂಡಿ, ಮಹಿಳಾ ಸಂಘಗಳಿಗೆ ಸಮುದಾಯ ಭವನ ನಿರ್ಮಾಣ, ಹೀಗೆ ಶ್ರೀಯುತರ ಹಲವಾರು ಮಾನವೀಯ ಮೌಲ್ಯಗಳ ಗುಣ, ಸಮಾಜ ಸೇವೆಯನ್ನು ಗುರುತಿಸಿ karnatakapressclub ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶ್ರೀಮತಿ ಯಶೋಧ ಅವರು ವೇದಿಕೆ ಮೇಲೆ ಬರಬೇಕು. ಅಧ್ಯಕ್ಷರು, ಚಿಕ್ಕಹಳ್ಳಿ ಗ್ರಾಮ ಪಂಚಾಯಿತಿ. ಸರೋಜಾರವರಿಗೆ ಧನ್ಯವಾದಗಳು.
ಶ್ರೀಮತಿ ಯಶೋಧರವರು ಶ್ರೀಮತಿ ಕೃಷ್ಣಮ್ಮ ಮತ್ತು ಶ್ರೀ ಅಣ್ಣಯ್ಯರವರ ಪುತ್ರಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿದರೂರು ಗ್ರಾಮದಲ್ಲಿ ಜನಿಸಿ ಚಿಕ್ಕಹಳ್ಳಿಯ ಗ್ರಾಮ ಪಂಚಾಯಿತಿಯ ಸದಸ್ಯೆಯಾಗಿ ಸದ್ಯ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಹಾಯ, ರಸ್ತೆಗಳ ಅಭಿವೃದ್ಧಿ, ಸೋಲಾರ್ ಬೀದಿ ದೀಪದ ವ್ಯವಸ್ಥೆ, ನರೇಗಾ ಯೋಜನೆ, ಜಲ್ ಜೀವನ್ ಮಿಷನ್ ಯೋಜನೆ, ಹಳ್ಳಿಯ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ತರಬೇತಿ, ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಆಯೋಜಿಸುವುದು ಇವರ ಅಭಿವೃದ್ಧಿಯನ್ನು ಪರಿಗಣಿಸಿ karnatakapressclub ಇವರಿಗೆ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಯಶೋಧರವರಿಗೆ ಧನ್ಯವಾದಗಳು. ಸಂದೇಶ್ ಅವರು ವೇದಿಕೆ ಮೇಲೆ ಬರಬೇಕು, ನಮ್ಮ ಪುಟ್ಟ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀವಿ. ಸಂದೇಶ್ ಅವರು ವೇದಿಕೆ ಮೇಲೆ ಬರಬೇಕು ದಯವಿಟ್ಟು.
ಫುಲ್ ಅಲ್ಲಿ ಇರೋರು ಎಲ್ರಿಗೂ ಕೊಟ್ಬಿಡ್ತಾರೆ, ಯಾರು ಎಲ್ರಿಗೂ.